ಮಾತಾಡ ನಾಯಿ, ಯೂಟ್ಯೂಬ್ನಾಗ ನಾಯಿ ಅಂತ ಅಂದೇನು? ಹಾಂ,
ನೀನೇ.
ಜೈ ಶ್ರೀರಾಮ್, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ. ನಾನು ಚಲೋ ಇದ್ದೀನಿ ನೋಡ್ರಿ ಫ್ರೆಂಡ್ಸ.
ಈ ಮಾಣಿಕ್ಯ
ಬರ್ರಿ ಫ್ರೆಂಡ್ಸ್, ಇವತ್ತು ವ್ಲಾಗ ಸ್ಟಾರ್ಟ್. ಮತ್ತೆ ಮತ್ತೆ ಎರಡು ದಿನ ಆಯ್ತು ವಿಡಿಯೋ ಅಪ್ಲೋಡ್ ಮಾಡೋದಾಗಿಲ್ರಿ. ತೆಗಿಯೋ ನಾಯಿ, ನಾಯಿ ಅಂತ ಅಂದ. ಹ್ಞೂ, ನಮ್ಮ ತಮ್ಮ ಬಂದನ್ರಿ. ಬರ ಬಂತು, goodnews ತಗೊಂಬಂದನ್ರಿ. ಏನಂತ ಹೇಳು
ಏನು ಜಲನ್ ದಾಖಲೆ ಬಂದಿದ್ದು ಅದು goodnews ನಿಂಗ.
ಹೇಳು ಕೇಳ್ತಿ?
ಬರಲೇಗ ಬರಲೇಗ ಬತ್ತುಮ
ಏ, ಅದು goodnews ಅದ ನಾನು ಕೇಳ್ತಿ. ನಾಯಿ ತಿರ್ಗಾ ತಿರ್ಗಾಡ ನಿನಗೆ ಏನು ಗೊತ್ತದ ಅದ್ರದ್ದು?
ಹೇಳು.
ನೀ ಅವತ್ತು ಒಂದೇ ದಿನ ತಿರ್ಗಾಡ,
ಅದು ಒಂದೇ ಅವತ್ತು ಒಂದೇ ದಿನ ತಿರುಗಾಡ ಕರೆಕ್ಟ್ ಬಿಡು.
ಅವತ್ತು ಒಂದಿನ ತಿರ್ಗಾಡಿದಿ
ಹಾ, ಅವತ್ತು ಇದ್ರ ದಿನ ಮುಂಜಾನೆ ಅದು ಬರ್ತಾ ಹೋಗಿ ಅಟ್ಟೆ ತೊಗೊಂಬಂದಿನ, ಅದು ಅಟ್ಟೆ ತಿರುಗಾಡಿನಿ, ಉಳ್ಕಿದ ಅಟ್ಟೆ ತಿರುಗಾಡಿಲ್ಲ ಬರೋಬರ.
ಅಟ್ಟೆ ತಿರ್ಗಾಡಿದ ಇಲ್ಲ, ತಿರ್ಗಾಡೋದು ಇಲ್ಲತ್ತಿಲ್ಲ. ಅದು ಇಜ್ಜು ಹೊಟ್ಟೆಗಿದ್ದು ಗೊತ್ತದ, ಅವಾಗ ಹಿಡಿದು ಓಡಾಡತ್ತೀನ. ತಗೊಂಬಂದನ್ರಿ. ಅದು ಕೋಟ್ ಕೋಟ್ ತಿರ್ಗಾಡಿನ ಗೊತ್ತದ ಅದ್ರಿ. ಹಾ, ಕೋಟ್
ಮನೆ ನಾನು ಇಲ್ಲ ಅಂದ ತಿರುಗಾಡಿದವ ಯಾರಿಲ್ಲ.
ಒಂದು goodnews ಹಾಕಿ ಕೇಳ್ತಲ್ಲ ಅಲ್ಲದು ಬ್ಯಾಡ್ ನ್ಯೂಸ್ ಏನ?
ಗುಡ್ ನೈಟ್, ಗುಡ್ ನೈಟ್.
ಅವನಿಗೆ ಬ್ಯಾಡ್ ನ್ಯೂಸ್ ಇದ್ದಿರ್ಬೇಕ್ರಿ, ನಮಗ್ goodnews ಅದ. ಹೌದಲ್ಲ?
ನಂದೇನು
ನೀವು ಸುಮ್ಮನೆ ಜಗಳ ಆಡ್ತಿದ್ರ ಅವನ್ ತಲೆ ಹಾಕೋದಿಲ್ಲ. ಅದು ಬರ್ತ್ ಸರ್ಟಿಫಿಕೇಟ್ ತೋರಿಸ್ತೀನಿ ರೀ ನಿಮ್ಗೆ. ಬರ್ತ್ ಸರ್ಟಿಫಿಕೇಟ್ ತೊಗೊಂಬಂದು ನಾನು ಬರಳಾಗ ಅದು ಬೊಕ್ಕದಿಂದ ಇತ್ತು. ಕೋಟ್ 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 ತಿರ್ಗಾಡ್ತಿದ. ಬಂತು, ಖುಷಿ ಆಯ್ತು, ಕಂಡಪಟ್ಟಿ ಖುಷಿ ಆಗ್ಯದ. ಈಗ ಅದಕ್ಕೆ ಆಧಾರ್ ಕಾರ್ಡ್ ತೆಗಿಬೇಕು. ಮೊನ್ನೆ ಹೋಗಿದ್ದೆ, ಆಧಾರ್ ಕಾರ್ಡ್ ತೆಗಿಲಿ.
ನಾ ಬಂದಿ ಖುಷಿ ಆಗಿದ್ದೀನಿ.
ಹಾಂ, ಏ ನೀ ಬಂದಿದ್ದಾಗಿಲ್ಲ.
ಹ್ಞೂ,
ಹ್ಞೂ ಹ್ಞೂ ಆಧಾರ್ ಕಾರ್ಡ್ ತಂದಿದ್ದು ಖುಷಿ ಆಗ್ಯದ. ಏ ಆಧಾರ್ ಕಾರ್ಡ್, ಬರ್ತ್ ಸರ್ಟಿಫಿಕೇಟ್. ಹ್ಞೂ, ಇಲ್ಲ ಇಲ್ಲ ಇಲ್ಲ.
ನಾ ಬಂದಿ ಖುಷಿ ಆಗಿದ್ದೀನಿ.
ಏ ನನ್ನ ತಮ್ಮ ಬಂದಾನ್ರಿ, ಅದಕ್ಕೆ ಖುಷಿ ಆಗ್ಯದ.
ಡೈಲಾಗ್ ಬರನೇ ಹೊಡಿತು.
ನೋಡಿತ ಹಾ ಪಿಲು
ಹ್ಮ್
ಮಾಮ ಯಾಕೆ ಬಂದಾನೆ?
ಅದು ಇದು ಕಣ ಬಟ್ಟೆ ಹೋಗ್ಲಿಕ್ಕ
ಬಟ್ಟೆ ಹೋಗ್ಲಿ ಬಂದಾನ ಮಾಮ.
ಕಾಳಜಿ ಮಾಡಲೇ ಬಂದಾನ ನಿಂಗ.
ಬರ್ತ್ ಸರ್ಟಿಫಿಕೇಟ್ ತರ್ಲಿಕ್ಕೆ ಬಂದಾನ್ರಿ ಅವ. ಕೊಟ್ಟಾನ. ಇವತ್ತೊಂದು ನಿಂದಿರ್ತಾನ, ನಾಳೆಗೆ ಗೊತ್ತಾನ, ನಾಡ್ದು ಹೋಗ್ತಾನ ಗೊತ್ತಿಲ್ಲ. ಇನ್ನೊಂದು ಎರಡು ದಿನ ಇಟ್ಕೋಬೇಕಂತ ಅಂದೀನಿ.
ನಾ ಕಳ್ಸಲ್ಲ, ನಾಡ್ದು ಕಳಿಸ್ತೀನಿ,
ಹಾಂ, ನಾಡ್ದತ್ ಪಿಲ್ಲು.
ನಾಡ್ದು ಕಳಿಸ್ತೀನಿ.
ಹ್ಞೂ,
ನಾಳೆ ಒಂದಿನ ಇರಲ್ಲ.
ಆಕೆ ಮುಗಿತ್ರಕ್ಕೆ ಎಂತ ಹೇಳ್ತಾರ ಅದೇ ಹೋಗ್ತಾರ.
ಪಿಲ್ಲಿ ಅಂದತ್ರ ಅಂದೆ, ಮತ್ತೆ ಮುಂದೆ ಏನಿಲ್ಲ, ಮಾತೇ ಬೇಡ ಮುಂದೆ. ಸರ್ಟಿ ಎಲ್ಲದ ಸರ್ಟಿಫಿಕೇಟ ತೋರಿಸ್.
ಅಲ್ಲೆಲ್ಲ ಅದ ನೋಡಿ.
ಅಯ್ಯೋ, ಬಕ್ಕಳದಿಂದ ಇತ್ತು ಓಡಾಡೋದು. ಇವನ್ ಇವಂದು ನಾವು ವಿರಾಜಂದೆ.
ಬಂತನು
ಹ್ಞೂ, ನನ್ನೇ ಬಂದದ ಯವ್ವ. ಕೋಟು ಕೋಟರ ತಿರ್ಗಾಡಿದ್ನಲ್ರಿ.
ನೋಡಮ್ಮಿ.
ಈ ಸರ್ಟಿ ಈ ಸರ್ಟಿಫಿಕೇಟ್ ಸಲಿಂದ ಕೋಟು ಕೋಟು ತಿರ್ಗಾಡಿನ ಆಯಿತು, ಖುಷಿ ಆಯ್ತು ಕಂಡಪಟ್ಟಿ.
ಆ ಕಾಳ ಕಾಳ
ಈಗ ಆಧಾರ್ ಕಾರ್ಡ್ ತೆಗಿಬೇಕ್ರಿ, ಸಾಲಿ ಚಾಲು ಆಗಾರ್ದಾಗ ಬಂತು. ಆಧಾರ್ ಕಾರ್ಡ್ ತೆಗಿಬೇಕು.
ದೇವ್ರಿಂದ ಅದು ಪುಣ್ಯ.
ಹ್ಞೂ, ದೇವ್ರಿನ ಪುಣ್ಯ ಮಾಮ ತೊಗೊಂಬಂದಾನ.
ಮಾಮನೆ ತಗೊಂಡ.
ಮಾಮನೇ ದೇವ್ರಾಗಣ.
ಹಾ,
ಮಾಮನೇ ದೇವ್ರಾಗ್ಯಾನ. ಡೈಲಾಗ್ ಹೊರಡಿತಾರಲ್ಲ ಅವ್ರು. ಹ್ಞೂ, ಮಾಮನೇ ದೇವ್ರಾಗ್ಯಾನ
ಮಮ್ಮಿ ಅವಾದಿ.
ಮಾಮ ಚಲೋ ಕಾಣಿಸ್ಲಿಕತ್ತಾನ ಇವತ್ತ.
ತಂದನ್ರಿ. ಸೊ ಆ
ಮಾಮ ಚಲೋ ಕಾಣಿಸ್ಲಿಕತ್ತಾನ.
ಚಂದ ಕಾಣತ್ತಾನ? ಇಲ್ಲ, ಚಲೋ ಕಾಣಲಾಗಿಲ್ಲ.
ಇಲ್ಲ, ಚಲೋ ಕಾಣಿಸಲ್ಲ. ಖರೇನೆ ಖರೇನೆ, ಇದು ಹಂಗೆ ಕೊಡ್ತಾರೆ.
ಇವ ಟಿ ಶರ್ಟ್ ಚಂದ ಕಾಣಲಾಗ್ಯದ, ಕಮೆಂಟ್ ಹಾಕ್ರಿ. ಖರ ಕಾಣತ್ತಾನ ಬೆಳಕ್ ಕಾಣತ್ತಾನ ಅದು ಹೇಳ್ರಿ.
ಸರಿಗನೆ ಖರೇನೆ.
ಏ ಇಲ್ಲ, ಬೆಳಗನ.
ಅದು ಇದು ಟಿ ಶರ್ಟ್, ಅದು ಗುಂಡಿದಿರಲ್ಲ, ಅದು ಹಂಗೆ ಹಾಕೊಂಡು ಚಲೋ.
ಹ್ಞೂ, ಹೌದು ಹೌದು. ಹಾಂ, ಯಾವ್ದು? ಇವತ್ತು ನೀರು ಬಂದಾವ್ರಿ. ಕೌದಿ ಒಗ್ಯೋದು, ಬಟ್ಟೆ ಒಗ್ಯೋದು, ಅದು ಒಗ್ಯೋದು ಬಕ್ಕಳಿದ್ದು. ಅದಕ್ಕೆ ಹೊಸ ಅದಕ್ಕೆ ಅಷ್ಟು ಬಟ್ಟೆಗಳು ಒಗ್ದಾಕಿನ್ರಿ. ಈಗ ಆಗಲೇ ಜಳಕ ಮಾಡೀನಿ, ಬೆಳಗ್ಗೆ ಒಂದಾಗ ಮಾಡೀನಿ. ಇವೆಲ್ಲ ಕೌದಿ ಬಟ್ಟೆಗಳು ಒಗ್ಯೋದು ಅಷ್ಟು ಒಗ್ದೀನಿ. ಈಗ ಅಡಿಗೆ ಮಾಡ್ಬೇಕ್ರಿ. ಏನು ಅಡಿಗೆ ಮಾಡ್ಬೇಕೇನೋ ಗೊತ್ತಿಲ್ಲ. ಮುಟ್ಟಿಗೆ ಮಾಡೋಣ.
ನಾ ಬಿ ಎರಡ್ ಸಲ ಮೇ ತಗೊಂಡಿಲ್ಲ.
ಹಾಂ,
ನಾ ಬಿ ಎರಡ್ ಸಲ.
ತೋರ್ಸಲ್ಲಿ.
ಮಾಡೋದು ಹೆಂಗದ, ಫೋಟೋ ಹೆಂಗದ ಕಮೆಂಟ್ ಹಾಕ್ರಿ.
ಆಹಾ, ಇ ಈ ಉ ಉ ಅ ಆ.
ನೀನು ವಾಟ್ಸಪ್ ಇಂಟರ್ನೆಟ್ ನೋಡತ್ತ ಆಗಲ್ಲ ಇಡಲಾಗಿದ್ದು
ಅಡಿಗೆ ಅಡಿಗೆ ಮಾಡ್ತೀನಿ ರೀ ಫ್ರೆಂಡ್ಸ್. ಪಟ್ ಪಟ ರೊಟ್ಟಿ ಮುಟ್ಟಿಗೆ ಎಂತ ಹಿಟ್ಟಿನ ಮುಟ್ಟಿಗೆ ಇಲ್ಲ, ರೊಟ್ಟಿ ಮುಟ್ಟಿಗೆ ನಾ ಮಾಡಿಲ್ಲ, ಯಾವಾಗ ಗೊತ್ತಿಲ್ಲ.
ಮಾಡ್ಬಿಡೋದು.
ನಾ ಮಾಡ್ತೀನಿ. ರೊಟ್ಟಿ ಮುಟ್ಟಿಗೆ ಮಾಡೋದಂದ್ರಿ, ಮಾಡೋದಂತ ಗೊತ್ತಿಲ್ಲ, ನೋಡ್ತೀನಿ. ನಮ್ಮ ಮಮ್ಮಿ ಫೋನ್ ಹಚ್ಚಿ ಕೇಳಿ ಮಾಡ್ತೀನಿ. ಹ್ಞೂ, ಮಮ್ಮಿ ಫೋನ್ ಹಚ್ಚಿ ಕೇಳಿ ಗೊತ್ತು.
ಮಮ್ಮಿ ಫೋನ್ ಹಚ್ಚ, ನಾ ಹೇಳ್ತೀನಿ ತೋ. ಎರಡು ದಪ್ಪನ್ ರೊಟ್ಟಿ ಮಾಡು, ದಪ್ಪನ್ ರೊಟ್ಟಿ ಮಾಡಿ ಕಿಸಿ ಹಿಂಗ್ ಕಲಸು, ಕಲಿಸಿ ಅದ್ರೊಳಗೆ ಉಪ್ಪ ಬೆಳ್ಳುಳ್ಳಿ ಹಾಕು.
ಹ್ಞೂ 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 ಮತ್ತೆ ಮತ್ತೆ
ಹಾ, ಸಿಂಪಲ್.
ಹ್ಮ್, ಅದೇ ಮುಟ್ಗಿ ಅಂತಾರ.
ಹೌದು, ನೀನೇ ಮಾಡ, ನೀನೇ ಮಾಡು.
ಖರೇನೆ ಮಮ್ಮಿ, ಖರೇನೆ. ಅಜ್ಜಿನ ಹಂಗೆ ಮಾಡಿಲ್ಲಲ್ಲ.
ಮಾಡ್ತೀನಿ, ತರ್ತೀನಿ. ಬೆಳ್ಳುಳ್ಳಿ ಇಲ್ಲ, ಬೆಳ್ಳುಳ್ಳಿ ತರ್ತೀನಿ
ಮಾವಜ
ನಾನು. ವಡಪೋತ
ಮಂಗಡಿಯ ಕೈಯ.
ಅಡುಗೆ ಮಾಡ್ಬೇಕಿಲ್ಲ, ಚಪಾತಿ ಸಬ್ಸಿ ಪಲ್ಯ ಮಾಡ್ಬೇಕು. ಸಬ್ಸಿ ಪಲ್ಯ ಈಗ ಮಾಡ, ನಾಳೆ ಮಾಡ. ಹ್ಞೂ,
ಯಾಕೆ ಏನಂತ
ಚೆನ್ನಾಗಿ ವಡಪಾವ. ಹ್ಞೂ, ಮೆಣಸಿನ್ಕಾಯಿ.
ಬಟಾಟೆ ತಗೋ ಮಮ್ಮ,
ಹಾಂ, ಏನು?
ಬಟಾಟೆ ತಗೋ.
ಹ್ಞೂ, ಕಣ್
ಬಾವು ತಿಂತಿ ಬಿಡೆ.
ಹ್ಮ್, ಬಟಾಟೆ ತಗೋ.
ಹ್ಮ್
ಆಕಿ ಹೇಳ್ತಿದ್ದಾಳ್ರಿ ಆಗಲೇ ಓಡಿಸ್ಕೊಂಡ. ನಾವು ಅಲ್ಲಿ ತರ್ಲಕ್ ಹೋಗಿದ್ದೇವೆ. ಒಂದು ಸೋನ ಫೋನ್ ಫೋನ್ ಹಚ್ಚೋದ ತಟ್ಟಿರ್ಲಕ್ಕ ಅಲ್ಲಿ ರೋಡ್ ಮ್ಯಾಗ ಬಂದ್ಬಿಟ್ರ ಅವ್ರಿಬ್ರು. ಅದಕ್ಕೆ ಬುದ್ಧಿ ಅಟ್ಟು ವಿಜ್ಜಿಗಿ ವಿರಾಜಿಗ ನಂಗೆ ನೀರು ತೊಂಬ. ಒಮ್ಮೊಮ್ಮೆ ಚಂದ ಮಾಡ್ತಾರ, ಒಮ್ಮೊಮ್ಮೆ ಕಡೆ ಕಾಡ್ತಾರ ಅಂತ ತಿಕ್ಕ. ಒಮ್ಮೊಮ್ಮೆ ಹಿಂಗಿರ್ತಾಳೆಲ್ಲ ಗಿರೀಶ.
ಹ್ಮ್
ಏಯ್, ಒಮ್ಮೊಮ್ಮೆ ಹಿಂಗಿರ್ತಾಳ, ಚಂದ ಇರ್ತಾಳ, ಒಮ್ಮೊಮ್ಮೆ ಹೆಂಗಿರ್ತಾಳ ಸರಿ ಗುಯ್ ಗುಯ್ ಹತ್ರ ಇರ್ತಾಳ, ಮಾಡ್ತಾಳ ಒಮ್ಮೊಮ್ಮೆ ನಮಗಿಲ್ಲ ಪಿಲ್ಲ.
ಹ್ಮ್ ಹ್ಮ್
ನೋಡು, ಖರೆ ಮಗ ಇವ ರೀ.
ನಾಚಿಕೆ ಉಂಟು.
ಹೇಳೋದೇ ಒಂಬತ್ತು ಕೇಳ್ತಾರೆ ಮುಂಜಾನೆ.
ಅಯ್ ಒಂಬತ್ತಕ್ಕೆ ಹತ್ರ ಅದಕ್ಕೆ ಬೈತಾರ. ಇಲ್ಲ ಇಲ್ರಿ, ಒಂಬತ್ತು ಕೇಳಲ್ರಿ, ಜಲ್ದಿ ಹೇಳ್ತೀನಿ.
ಇಲ್ಲ ಇಲ್ರಿ, ಜಲ್ದಿ ಹೇಳ್ತಾರೆ.
ಇಲ್ಲ.
ಜಲ್ದಿ ಹೇಳ್ತೀನಿ ರೀ. ಕೆಲಸ ಮಾ ಇದು ಕೆಲ್ಸಕ್ಕೆ ಹೋಗ್ಬರ್ತೀನಲ್ರಿ, ಅದಕ್ಕೆ ಲೇಟ್ ಆಗ್ತದೆ ಮಾಡ್ರಿ. ಲೇಟ್ ಮಾಡಿದ್ರ ಬೈತಾರಿ, ಚಾ ಬ್ರೆಡ್ ತಿಂದ್ರ ಬೈತಾರ. ಮುಂಜಾನೆ ಜಲ್ದಿ ಹೇಳ್ಬೇಕು, ದೇವ್ರ ಪೂಜೆ ಮಾಡಿ ಅಡ್ಗೆ ಮಾಡ್ಬೇಕು, ಊಟ ಗೀಟ ಮಾಡಿ ಕೆಲ್ಸಕ್ಕೆ ಹೋಗತ್ತಾರ. ನಂಗೆ ಲೇಟ್ ಆಗಿ ಅಡ್ಗೆ ಮಾಡಕ್ಕೆ ಲೇಟ್ ಆತಂದ್ರೆ ರಾತ್ರಿಯಾಗಿನ ಇತ್ತು ಊಟ ಮಾಡ್ತಾರ ಬಿಟ್ಟು ಹೋಗಿನ್ರಿ. ಇವತ್ತು ಬರತ್ತಾರ ಬೈಲಿತ್ತು, ಬರೀ ಚಾ ಬ್ರೆಡ್ ತಿನ್ಲಿತ್ತಿರಲ್ಲ ಅಂತ ಹೇಳಿ. ಜಲ್ದಿ ಹೇಳ್ತೀನಿ, ದಿನ ಜಲ್ದಿ ಹೇಳ್ತೀನಿ ಅಂದ್ರೆ ಅಡ್ಗೆ ಲೇಟ್ ಅಲ್ಲತ್ತಾರೆ. ಸಾಲಿಗೆ ಹೋಗಲ್ಲಲ್ರಿ ಇವರು. ಏ ಹೇಳ್ಬೇಕಿಲ್ಲ ಮಾಮ, ಸಾಲಿ ದಿನ ಸಾಲಿಗೆ ಹೋಗ್ತಾರೆ, ಜಲ್ದಿ ಅಡಿಗೆ ಮಾಡ್ತಿದ್ದ.
ಮತ್ತೆ ತೋರ್ಸು, ಮತ್ತೆ ತೋರ್ಸು, ಮತ್ತೆ ತೋರ್ಸು.
ಇವಾಗ ಸಾಲಿಗೆ ಹೋಗಲ್ಲಾಗ್ಯಾರಲ್ಲ.
ಹ್ಮ್.
ಮೋದಿ ತೋರಿಸು ಪೈಲ.
ಬಟ್ಟೆ ಒಗಿತಿ.
ನೀ ಬಟ್ಟೆ ಹಾಕ್ದೆ ಅಂದ್ರೆ ನಾ ವಿಡಿಯೋ ತೆಗಿತೀನಿ. ಆಯ್ತು, ಖಲಾಸ್, ಫಿನಿಶ್.
ಕೆಲಸ ಮಾಡ್ತೀನಿ ಫ್ರೆಂಡ್ಸ. ಸಬ್ಸಿ ಪಲ್ಯ ಮತ್ತು ಆಲೂಗಡ್ಡೆ ಪಲ್ಯ ಮಾಡ್ಬೇಕು. ನಾ ಇಟ್ಟಿದ್ದೇನ. ಇದು ಮೊದಲು ಬಟ್ಟೆ ಒಗಿತೀನಿ, ಬಟ್ಟೆ ಒಗೆದು ಬಾಂಡೆ ತಿಕ್ತೀನಿ. ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡ್ರಿ. ಏನೇ ಎರಡು ದಿನ ಇರ್ತಾನ್ರಿ ಅವ. ಹಾಂ ಹಾಂ
ಏನು?
ಏನು? ಅಲಮರಿಗೆ ಅಂದ್ರ ಆ
ಬಾಯ್ಲಿ
ಯಾನ್ ಕುರ್ಲತ್ತಾರ?
ಬಾಯ್ಲಿ
ಅಲಾಂಗುದಿ ಅಲುಗುದಿ ಅಲುಗುದಿ ಅಂದ್ರೆ
ಇಲ್ಲಿ ಬಾರೋ.
ಯಾನ್ ಕುರ್ಲಕತ್ತಾರ? ಅಲಾಮಿದ್ದಿದ್ದು ಅಲ ಬಿದ್ದಿ ಅಂದ್ರೆ ಏನು?
ಬಿಲು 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 ಬಿಲು.
ಆ.
ಎಷ್ಟು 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 ವಿಜಿ? ಯಾಕೋ ಏನು ಬೇಕೇದ? ಹ್ಞೂ, ಈ ಕಡೆ ನೋಡು. ಏನು
ಅವರೆಲ್ಲ ಬಿದ್ದಿ ಕುಡ್ಲತ್ತಾರ.
ಅದಕ್ಕೆ ನೀ ಪಪ್ಪು ಕುಡಿಯತ್ತಿ ಬಂದಿಲ್ಲಿ ಅಲ್ಲೋ ತೋಬಕನ ಏನಿ?
ಇಲ್ಲ, ಅವರೇ ಕೊಡ್ಲತ್ತಾರ.
ಹಾಂ, ನೀನು ತಿನ್ಲಿಕ್ಕ?
ಇಲ್ಲ, ಅವರೇ ಕೊಡ್ಲತ್ತಾರ.
ಹ್ಞೂ, ಏನು ಕುಡ್ಲತ್ತಾರ?
ಆಲಂ ಬಿದ್ದಿದ್ವು.
ಹಾಂ,
ಅವಾಗ ನೀವು ಮುಂಜಾನೆ ಕೊಟ್ಟಿಲ್ಲ ಆಲಂ ಬಿದ್ದಿದ್ದು.
ಬಾಲಿಂಬಿ ಅಂತ ಅದು.
ದಾಳಿಂಬಿ ಹೊಲಂಬಿ.
ಹಾ, ಅವ್ರೇ ಕೊಡ್ಲತ್ತಾರ. ನಾ ಅಲ್ಲ ಒಲ್ಲೆ ಅಂದಿದ್ದೀನಿ.
ನೀನು ಅವ್ರು ಏನಂದ್ರು? ತಗೋ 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 ಮಾಡಿದ್ರೇನು?
ಹ್ಮ್.
ಹೊಲ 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 ಮಾಡಿದ್ರು.
ಮತ್ತ ಮತ್ ನಾ ಅಂದೀನಿ.
ಏನಂತ?
ಒಲ್ಲ ಒಲ್ಲ ಅಂದೆ.
ನಮ್ಮ ಮಮ್ಮಿ ಹೊಡಿತಾರ ಅನ್ಬೇಕು.
ವದ ವದ ವದ
ಹೇಳಿನಿ.
ಏನು ಏನು ಎಲ್ಲಿದಿ?
ವದ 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 ವದ.
ಪಪ್ಪ ಬೈತಾರೋ.
ಹೇ.
ಹೋಯ್ತು ಹೋಯ್ತು. ಹೇಳಿ ಹ್ಞೂ, ಕಟ್ ಮಾಡಿ ಬಟ್ಟೆ.
ಕಟ್ ಮಾಡ್ಲಿ. ಇರ್ಲಿ.
ಬಂದ್ ಮಾಡ್ ಪಿಲು.
ನಾ ಮಾಡಲ್ಲ, ನನ್ ಮರ್ಜಿ, ನಾವ್ ಇಡ್ತೀನಿ ಬಿಡ್ತೀನಿ ಎಲ್ಲ.
ಇಟ್ಟಿದ್ದೀನಿ. ಬಂದ್ ಬಂದ್ ಮಾಡಿ ಕಿಚನ್ ಕಟ್ಟಿ ತೊಳಿತೀನಿ. ಕಿಚನ್ ಕಟ್ಟಿ ತೊಳೆದು ಕೆಲಸ ಮಾಡಿ ಸಿಗ್ತೀನಿ ಅಂತನ. ಬಾಯ್.
ಬಂದ್ ಮಾಡ್ ಪಿಲು. ಹೇಳಮ್ಮ.
ಮಮ್ಮಿ ಕೆಲಸ ಮಾಡಿ ತೋರಿಸ್ಬೇಕಲ್ಲ.
ಹ್ಞೂ ಫ್ರೆಂಡ್ಸ, ಕಿಚನ್ ಕಟ್ಟಿ ತೊಳಿತೀನಿ ರೀ. ಕಿಚನ್ ಕಟ್ಟಿ ತೊಳೆದಿನ ಇಸ್ ಬಾಂಡೆ ತಿಕ್ಕವ, ಬಟ್ಟೆ ಒಗ್ಯಾವ, ಮಾಡ್ತೀನಿ ಪಟ್ ಪಟ್. ನಾನು ಈ ವಿಡಿಯೋ ಚಾನಲ್ ಬರ್ಲವ,
ಹಂಗೆ ವೀರೇಶ್ ಮಾಮ ಬಟ್ಟಿ ಒಗಿತಾನ್ರಿ.
ಹಾ.
ಈ ಚಾನಲ್ ಬರ್ಲವ.
ಹಂಗೆ ವೀರೇಶ್ ಮಾಮ ಬಟ್ಟಿ ಒಗಿತಾನ್ರಿ.
ಹಾ.
ಅಂದ್ರೆ ಇದು ಬಂದ್ ಮಾಡಿಸ್ತಲ್ಲ.
ವಾವ್.
ಬಾಯ್ ಬಾಯ್ ಬಾಯ್. ಆ ಕಡೆ. ಬಾಯ್ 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 ಬಾಯ್. ಹಾಂ.
ಫ್ರೆಂಡ್ಸ, ಕೆಲಸ ಮಾಡಿದ್ರಿ ಇಟ್ಟು ತನಕ ಬಟ್ಟಿ ಬಾಂಡೆ ಎಲ್ಲ ಅದು ಭಾಳ ಅಂದ್ರೆ ಭಾಳ ಇದು ಬಟ್ಟೆ ಈಗ ಎಲ್ಲ ಮಕ್ಕಳದ್ದು ಇಷ್ಟ ತನಕ ಕೆಲಸ. ಇವಾಗ ಅಡುಗೆ ಮಾಡ್ಬೇಕ್ರಿ. ಆಲೂಗಡ್ಡೆ ಇಲ್ಲಿ ಸೋಸಿಟ್ಟು ನೋಡ್ರಿ, ಆಲೂಗಡ್ಡೆ ಕುದಿಸಿಟ್ಟಿನಿ, ಪಲ್ಯ ಮಾಡಬೇಕು. ಈಗ ಲೇಟ್ ಆಗಿಬಿಡ್ತದೆ ರೀ. ಮಧ್ಯಾಹ್ನ ಅಷ್ಟೇ ನಾಷ್ಟ ಮಾಡಿದೆ, ಹೊಸು ಆಗ್ಯದ ಅಂದ್ರೆ ಈಗ ಅಡುಗೆ ಮಾಡ್ತೀನಿ ರೀ ಪಟ್ ಪಟ. ಎಲ್ಲಿ ಸ್ಕಿಪ್ ಮಾಡದೆ ವೀಡಿಯೋ ನೋಡಿರಂತ ಅನ್ಕೋತೀನಿ ರೀ ಫ್ರೆಂಡ್ಸ. ಖುಷಿ ಆಗ್ಲತ್ತದ, ಯಾಕಂದ್ರೆ ಅದು ನಮ್ಮ ತಮ್ಮಂದು ನಮ್ಮದು ಫಾರಿನ್ ಬರ್ತ್ ಸರ್ಟಿಫಿಕೇಟ್ ತಂದು ನಮ್ಮ ತಮ್ಮ ಅಂತೂ ಕಂಡಪಟ್ಟು ಓಡಾಡ್ಯಾನ್ರಿ. ನಾ ಬಕ್ಳು ಓಡೇನ್ರಿ ನಾವು ಕೋಟ ಕೋಟ. ಸೊ ಇವಾಗ ನಮ್ಮ ತಮ್ಮ ಒಂದು ನಾಲ್ಕೈದು ದಿನ ಅವಾಗ ಬಂದಾಗ ಒಂದು ನಾಲ್ಕೈದು ದಿನ ಕೋರ್ಟ್ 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 ನಸಕ್ನ್ಯಾಗ ಎದ್ದು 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 ತಿರ್ಗಾಡೇನಿ. ಸೊಲ್ಲಾಪುರದಿಂದ ಗುಲ್ಬರ್ಗ, ಗುಲ್ಬರ್ಗದಿಂದ ಒಂದು ಸೊಲ್ಲಾಪುರಕ್ಕೆ ನಾಲ್ಕು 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 ದಿನ ತಿರ್ಗಾಡೇನ್ರಿ. ಸೊ ಮೊನ್ನೆ ಹೋಗಿ ತೊಗೊಂಬಂದಾನ್ರಿ. ಮೊನ್ನೆನೂ ಕಂಡಪಟ್ಟೆ ಹೈರಾಣಾಗಿ ತೊಗೊಂಬಂದಾನ್ರಿ ತಿರ್ಗಾಡಿ. ಅವಾಗ ನಾಲ್ಕು ಕಂಡಪಟ್ಟಿ ಓಡ್ಯಾನ್ರಿ. ಈಗ ಅವ ಓಡಿ ತಿರ್ಗಾಡಿ ತಿರ್ಗಾಡಿ ಓಡ್ಯಾಡಿ ತೊಗೊಂಬಂದಾನ್ರಿ. ಖುಷಿ ಐತ್ರಿ ಫ್ರೆಂಡ್ಸ್, ಒಂದು ಕಂಡಪಟ್ಟಿ ಖುಷಿ ಆಗ್ಯದ. ಸೊ ಅವ ಓಡಾಡ್ಯಾನಂತ ಒಂದು ಸ್ವಲ್ಪ ಕೆಲಸ ಆಯ್ತು ನಂದೆಲ್ಲ. ನಾವು ಹೋದ್ರೆ ಕೆಲಸ ಆಗ್ತಿದ್ದಿಲ್ಲ ಅಲ್ಲಿ. ಖುಷಿ ಐತ್ರಿ ಫ್ರೆಂಡ್ಸ್ ಅವು ತೊಗೊಂಬಂದಿದ್ದು. ಈಗ ನಾ ಅಡುಗೆ ಮಾಡ್ತೀನಿ ರೀ. ಇದು ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ಗಳ ಸಿಗಂಬ್ರಿ. ಇದು ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ. ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿರಿ ಅಂತ ಅನ್ಕೋತೀನಿ. ನೋಡಿದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಈ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ಗಳ ಸಿಗಂಬ್ರಿ ಫ್ರೆಂಡ್ಸ. ಬಾಯ್ ರೀ.